Professional makeup and hair course ಮತ್ತೆ ಬ್ಯೂಟಿಷಿಯನ್ ಕೋರ್ಸ್ ಎರಡೂ ಇದೆ.
ಹ್ಮ್
Daily one thirty five kilometre ಇಂದ ಬರ್ತಿದೀನಿ.
ಓಕೆ.
ಆದ್ರೂ ನನ್ಗೆ ಬೇಜಾರಿಲ್ಲ.
ಹ್ಮ್ ಹ್ಮ್
ಅಷ್ಟು ದೂರದಿಂದ ಬರ್ತಾ ಇದ್ರು ಮ್ಯಾಮ್ ಇಲ್ಲಿ ಖುಷಿ ಖುಷಿಯಿಂದ ಹೇಳ್ಕೊಡ್ತಿದ್ದಾರೆ. ಪಿನ್ ಟು ಪಿನ್ ಬೇಸಿಕ್ ಏನು ನನ್ಗೆ ಗೊತ್ತೇ ಇಲ್ಲ, ನನ್ಗೇನು ಇದ್ರ ಬಗ್ಗೆನೇ ಐಡಿಯಾ ಇಲ್ಲ ಅಂದವರು ಸಹ ಎಲ್ಲಾ ಎಲ್ಲಾರು ಬಂದು ಇಲ್ಲಿ ಕಲ್ತ್ಕೊಂಡು ಹೋಗ್ಬೋದು.
ಅಂದ್ರೆ ತಿಂಗಳಿಗೆ ಲಕ್ಷಗಟ್ಲೆ ಬೇಕಾದ್ರೂ ಅರ್ನ್ ಮಾಡ್ಬೋದು. ಈವನ್ ತರ್ಟಿ ಫೈವ್ ತೌಸಂಡ್ ಇಂದನೂ ಲಕ್ಷಗಟ್ಲೆನೂ ಅರ್ನ್ ಮಾಡ್ಬೋದು.
ಹ್ಮ್
ಯಾರು ಮನೇಲಿ ಕುತ್ಕೋಬೇಡಿ ಅಂತ ಹೇಳ್ತೀನಿ. ತುಂಬಾ ಅಂದ್ರೆ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು ಸರ್. ಅದ್ರಲ್ಲಿ ಹೇಳ್ಕೊಡ್ತಾ ಇರೋಂಥದ್ದು makeup, pastel, saree draping, saree box folding ಮತ್ತೆ nail art workshop, floral making, beautician course ಅಂತ ಬಂತು ಅಂತ ಹೇಳಿ ವ್ಯಾಕ್ಸಿಂಗ್ ಇರ್ಬೋದು, ಥ್ರೆಡಿಂಗ್ ಇರ್ಬೋದು, ಪೆಡಿಕ್ಯೂರ್, ಮೆನಿಕ್ಯೂರ್, ಹೇರ್ ಕಟ್ ಮತ್ತೆ ಫೇಶಿಯಲ್ಸ್ ಮತ್ತೆ ಕಾಂಪ್ಲಿಮೆಂಟರಿ ಆಗಿ ಹೈಡ್ರಾ ಫೇಶಿಯಲ್ ಕೂಡ ಇದೆ.
ಹೌದು ಕೊಟ್ಟಿ.
ಸೊ ಅಂಡ್ ಸರ್ಟಿಫಿಕೇಶನ್ ಕೂಡ ಇರುತ್ತೆ ಲಾಸ್ಟ್ ಅಲ್ಲಿ.
ನನಗೆ ಈ ಅಕಾಡೆಮಿನೇ ಚೂಸ್ ಮಾಡ್ಕೋಬೇಕು ಅಂತ ಅನ್ನಿಸ್ತದೆ ಸರ್. ನಾನು ಯೂಟ್ಯೂಬ್ ಅಲ್ಲಿ ಸುಮಾರು ಅಕಾಡೆಮೀಸ್ ಎಲ್ಲ ನೋಡಿದೆ. ಆದ್ರೆ ನನ್ಗೆ ಇಲ್ಲಿ ಮ್ಯಾಮ್ ಹೇಳ್ಕೊಡ್ತಿದ್ದಿದ್ದ ಚೆನ್ನಾಗಿ ಇಷ್ಟ ಆಯ್ತು ಸರ್. ನನ್ಗೆ ಎಷ್ಟೋ ಡೌಟ್ಸ್ ಎಲ್ಲ ಕ್ಲಿಯರ್ ಆಯ್ತು. ಮತ್ತೆ ತುಂಬಾ ಝೀರೋ ಇಂದ ಬಂದು ಕಲ್ತಿ ಹೋಗಿರೋರು ತುಂಬಾ ಜನ ಇದ್ದಾರೆ, ಪಿ ಜಿಲಿ ಉಳ್ಕೊಂಡು ತುಂಬಾ ದೂರದಿಂದ ಬಂದು. ಹಂಗಾಗಿ ನನಗೂ ಇವರು ಬೆಸ್ಟ್ ಅಂತ ಅನ್ನಿಸ್ತು ಸರ್.
ನಾವು ಔಟ್ ಆಫ್ ಕಂಟ್ರಿಯಿಂದ ಬಂದಿದ್ದೀನಿ, ಕುವೈಟ್ ಅಂತ.
ಓಕೆ.
makeup ಅಂಡ್ ಬ್ಯೂಟಿಷಿಯನ್ಗೆ ಜಾಯ್ನ್ ಆಗಿದ್ದೀನಿ.
ನಾವು ಕಸ್ಟಮರ್ ಹತ್ರ ಎಲ್ಲ ಹೇಗೆ ಹ್ಯಾಂಡ್ಲ್ ಮಾಡಬೇಕು, ನಾವು ಸೋಷಿಯಲ್ ಮೀಡಿಯಾದನ್ನು ಕೂಡ ಹೇಗೆ ಕಂಟ್ರೋಲ್ ಅಲ್ಲಿ ನಮ್ಮ ಫ್ಯೂಚರ್ಗೋಸ್ಕರ ಹೇಗೆ ಬಳಸ್ಕೋಬೇಕು ಅನ್ನೋದೆಲ್ಲ ಡೀಟೇಲ್ಸ್ ಆಗೆಲ್ಲ ಹೇಳ್ಕೊಟ್ಟಿದ್ದಾರೆ ಮೇಡಮ್.
ಹಾಯ್ ಮೇಡಮ್, ನಮಸ್ತೆ.
ಹಾಯ್ ಸರ್, ನಮಸ್ತೆ. ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೇನೆ ಮೇಡಮ್, ನೀವ್ ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ ಸರ್.
ಓಕೆ ಮೇಡಮ್, ನಿಮ್ಮ ಒಂದು ಮೇಕಪ್ ಅಕಾಡೆಮಿ ಬಂದು ತುಂಬಾ ಖುಷಿ ಅನ್ಸಿತ್ತು ನನಗೆ. ನಿಮ್ students ಎಲ್ಲ ರಿವ್ಯೂ ತಗೊಂಡಿದೀವಿ.
Thank you sir, thank okay.
So ಸುಮಾರು ವರ್ಷದಿಂದೆಲ್ಲ ನೀವು ನಡೆಸ್ತಾ ಇದ್ದೀರಿ.
ಹ್ಮ್
ಆ, ಕರ್ನಾಟಕದಲ್ಲಿ ಎಲ್ಲಾ ಕಡೆಯಿಂದನೂ ಬರ್ತಾ ಇದ್ದಾರೆ, ಮಹಿಳೆಯರು ಬರ್ತಾ ಇದ್ದಾರೆ, ಈವನ್ ಏನಂತಂದ್ರೆ ಹುಡುಗರು ಬರ್ತಾ ಇದಾರೆ ಅಂತ ಹೇಳಿದ್ರಿ.
ಹೌದು ಸರ್, ಔಟ್ ಆಫ್ ಸ್ಟೇಟ್ ಇಂದನೂ ಬರ್ತಾ ಇದ್ದಾರೆ ಸರ್, ಕಂಟ್ರಿಯಿಂದ ಬಂದಿದ್ದಾರೆ ಇವಾಗ ನಮ್ಮ Present batch ಅಲ್ಲಿ.
ಔಟ್ ಆಫ್ ಸ್ಟೇಟ್ ಇಂದನೂ ಬರ್ತಾ ಇದ್ದಾರೆ. Great madam.
ಹಾ
ಓಕೆ ಮೇಡಮ್, ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಎಲ್ಲ.
ಸರ್, ನನ್ನ ನನ್ನ ಹೆಸರು ಶಿಲ್ಪಾ ಅಂತ. ಆ, Shilpa makeup and hair academy ನೀವು ನೋಡ್ಬೋದು. It's A brand ಅಂತಾನೆ ಹೇಳ್ಬೋದು. ಅಂದ್ರೆ ಲೈಕ್ ನಮ್ಮ ಹೆಸರು ನಾವು ಬ್ರ್ಯಾಂಡ್ ಮಾಡ್ಕೊಳ್ಳೋದು ಸರ್. ಇದು ಎಲ್ಲಾ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, because ನಮ್ಮ ನಮ್ಮ ಬ್ರ್ಯಾಂಡ್ ನಾವೇ ಕ್ರಿಯೇಟ್ ಮಾಡ್ಕೋಬೇಕು.
ಹೌದು ಮೇಡಮ್,
ಯಾರು ಮಾಡಲ್ಲ. ಈಗ ನಮ್ಮ ಮಕ್ಳಾದ್ರೂನು ಮಾಡಲ್ಲ, ಅಥವಾ ನಮ್ಮ ಅಪ್ಪ ಅಮ್ಮನು ಮಾಡಲ್ಲ, ಯಾರು ಮಾಡಲ್ಲ ಸರ್.
ಹೌದು.
ಆ ಬೇಕಾದ್ರೆ ಅಪ್ಪ ಅಮ್ಮ ನಾವು ಮಾಡ್ಬೋದು, ಮಕ್ಳದನ್ನ ನಾವೇ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತೀವಲ್ಲ ಆ ತರ.
ಓಕೆ
ಸೊ ನಾನು ಇದ್ರ ಈ ಫೀಲ್ಡ್ ಅಲ್ಲಿ ಇರ್ತಾ ಸೆವೆನ್ ಇಯರ್ಸ್ ಆಯ್ತು. ಅಕಾಡೆಮಿ ಮಾಡಿ ತ್ರೀ ಇಯರ್ಸ್ ಆಗ್ತಾ ಬರ್ತಾ ಇದೆ
ಮೇಡಮ್, ಯಾವ ತರ ನಡೀತಾ ಇದೆ, ಏನೇನ್ ಟೈಪ್ಸ್ ಎಲ್ಲ ಕೋರ್ಸ್ ಎಲ್ಲ ತಿಳಿಸ್ತಾ ಇದ್ದೀರಿ?
ಸರ್. ನಮ್ಮಲ್ಲಿ professional makeup and hair course ಮತ್ತೆ ಬ್ಯೂಟಿಷಿಯನ್ ಕೋರ್ಸ್ ಎರಡೂ ಇದೆ. ಆ, ನಾವೇನೆಲ್ಲ ಹೇಳ್ಕೊಡ್ತೀವಿ ಅಂತ ಹೇಳೋದಾದ್ರೆ makeup, pastel, saree draping, saree box folding ಮತ್ತೆ nail art workshop, floral making, ಮತ್ತೆ ಮೇನ್ ಬಂದು ಮಾರ್ಕೆಟಿಂಗ್ ನಿಮ್ಗೆ ಗೊತ್ತಿರುತ್ತೆ. ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಹೇಗೆ ಮಾಡ್ತಾರೆ ಇವಾಗ ನಡೀತಾ ಟ್ರೆಂಡಿಂಗ್ ಅಲ್ಲಿ ಇರೋದೇ ಅದು.
ಹೌದು, ಅದೆಲ್ಲ ಹೌದು ಹೌದು.
ಸೊ ಅಂಡ್ ಸರ್ಟಿಫಿಕೇಶನ್ ಕೂಡ ಇರುತ್ತೆ ಲಾಸ್ಟ್ ಅಲ್ಲಿ. ಇದು ಒಂದು professional makeup artist course. Beautician course ಅಂತ ಬಂತು ಅಂತ ಹೇಳಿದ್ರೆ ವ್ಯಾಕ್ಸಿಂಗ್ ಇರ್ಬೋದು, ಥ್ರೆಡಿಂಗ್ ಇರ್ಬೋದು, ಪೆಡಿಕ್ಯೂರ್, ಮೆನಿಕ್ಯೂರ್, ಹೇರ್ ಕಟ್ ಮತ್ತೆ ಫೇಶಿಯಲ್ಸ್ ಮತ್ತೆ ಕಾಂಪ್ಲಿಮೆಂಟರಿ ಆಗಿ ಹೈಡ್ರಾ ಫೇಶಿಯಲ್ ಕೂಡ ಇದೆ.
ಓಕೆ
ಪ್ರತಿಯೊಂದನ್ನು ಒಂದು ಪಾರ್ಲರ್ಗೆ ಅವ್ರು ಏನು ಲೈಟ್ ಆಗಿ ಅಂದ್ರೆ ಚಿಕ್ಕದಾಗ ಒಂದು ಪಾರ್ಲರ್ ಕೂಡ ಓಪನ್ ಮಾಡ್ಕೋಬಹುದು ಸರ್ ಹೋಗ್ಬಿಟ್ಟು.
ಓಕೆ ಮೇಡಮ್, ತರಬೇತಿ ಅನ್ನೋ ವಿಚಾರದಲ್ಲಿ ಎಷ್ಟೆಷ್ಟು ಮಂತ್ ಇರುತ್ತೆ, ಯಾವ ತರ ಇರುತ್ತೆ?
ಹೌದು ಸರ್. ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಆದ್ರೆ, ಅಂದ್ರೆ professional makeup artist course, makeup artist course ಆದ್ರೆ ತರ್ಟಿ ಫೈವ್ ಡೇಸ್ ಇದೆ. ಅಂಡ್ ಬ್ಯೂಟಿಷಿಯನ್ ಮತ್ತೆ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ತಗೋತಾರೆ ಅಂತಂದ್ರೆ ಫಿಫ್ಟಿ ಡೇಸ್, ಅಂದ್ರೆ ಅರೌಂಡ್ ಅವ್ರಿಗೆ ಟೂ ಮಂತ್ಸ್ ಆಗ್ಬಿಡುತ್ತೆ.
ಹಾ, ಇವಾಗ ನಮ್ ಸ್ಟೂಡೆಂಟ್ಸ್ ಮಾಡ್ತಾ ಇರೋದು ಹೇರ್ ಸ್ಟೈಲ್. ಇನ್ನೇನ್ ಇವತ್ತಿಗೆ ಮುಗೀತು ಇವ್ರಿಗೆ hair style.
ಹಾ
Next sari draping start ಆಗ್ತಿದೆ.
ಹ್ಮ್ ಹ್ಮ್
ಸೊ ಪ್ರಾಕ್ಟೀಸ್ ಮಾಡ್ತಾ ಇದಾರೆ. ಇವತ್ತು ಲಾಸ್ಟ್ ಡೇ, ಏನೇನ್ ಡೌಟ್ಸ್ ಇದೆ ಅದೆಲ್ಲ ಕ್ಲಿಯರ್ ಮಾಡ್ತಾ ಇದೀವಿ ಇವತ್ತು.
ಫಸ್ಟ್ makeup ಮತ್ತು ಇನ್ನೊಂದು ಅಂತ ಹೇಳಿದ್ರಲ್ಲ, makeup ಅಲ್ಲಿ ಯಾವ ಟೈಪ್ ಎಲ್ಲ ಬರುತ್ತೆ ಕಲಿಸ್ತಾ ಇದ್ರ?
ಸರ್, makeup ಅಂತ ಬಂತು ಅಂದ್ರೆ ಬೇಸಿಕ್ ಟು ಅಡ್ವಾನ್ಸ್ makeup ಅಂತ ಹೇಳ್ತೀವಿ. ಎಚ್ ಡಿ makeup ಆಗಿರ್ಬೋದು, ವಾಟರ್ ಪ್ರೂಫ್ makeup ಆಗಿರ್ಬೋದು, ಸಿಂಪಲ್ makeup ಆಗಿರ್ಬೋದು, ಏರ್ ಬ್ರಷ್ makeup ಆಗಿರ್ಬೋದು, ಮತ್ತೆ ಮೆಚೂರ್ ಸ್ಕಿನ್ makeup ಆಗಿರ್ಬೋದು, ಗ್ರೂಮ್ makeup ಆಗಿರ್ಬೋದು, ಚಿಲ್ಡ್ರನ್ makeup ಆಗಿರ್ಬೋದು, ಪ್ರತಿಯೊಂದನ್ನು ಹೇಳ್ಕೊಡ್ತೀವಿ. ಯಾವ್ದು ಹೈಡ್ ಮಾಡೋ ಥರ ಇರೋದಿಲ್ಲ.
ಹಾ ಹೌದು ಮೇಡಮ್, ಖಂಡಿತ.
ನಮ್ಮಲ್ಲಿ ನಮ್ಮಲ್ಲಿ ಕೋರ್ಸ್ ತಗೊಂಡ್ರೆ ಕೆಲವೊಂದ್ ಕಡೆ ಮಾಡ್ತಾರಲ್ಲ ಹೈಡ್ ಮಾಡೋದು ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು, ಅದೆಲ್ಲ ಯಾವ್ದು ಮಾಡೋದಿಲ್ಲ ಸರ್. ಪ್ರತಿಯೊಂದು ಬೇಸಿಕ್ ಟು ಅಡ್ವಾನ್ಸ್ ಆಗಿ ನಾವು ಹೇಳ್ಕೊಡೋಂಥದ್ದು. ಮತ್ತೆ ಹೇರ್ ಸ್ಟೈಲ್ ಅಂತ ಬಂತಂದ್ರೆ basic to advance hair style ಇರುತ್ತೆ. ಬನ್ನಿಂದ ಸ್ಟಾರ್ಟ್ ಮಾಡ್ತೀವಿ. ಮೆಸ್ಸಿ ಬನ್ ಆಗಿರ್ಬೋದು, ಬನ್ಸ್ ಆಗಿರ್ಬೋದು, ಮೆಸ್ಸಿ ಹೇರ್ ಸ್ಟೈಲ್ ಆಗಿರ್ಬೋದು, ಮೋರ್ತಮ್ ಹೇರ್ ಸ್ಟೈಲ್ ಆಗಿರ್ಬೋದು, ವಿತ್ ಇಂಟರ್ನ್ಯಾಷನಲ್ ಟೆಕ್ನಿಕ್ಸ್ ಕೂಡ ಹೇಳ್ಕೊಟ್ಬಿಟ್ಟಿರ್ತೀವಿ ಅವ್ರಿಗೆ.
ಓಕೆ,
ಹಾ, different types of sari draping ಇರುತ್ತೆ. ಅಂದ್ರೆ ten types of ten to fifteen types of ಹೇಳ್ಕೊಡ್ತೀವಿ. ಅಂಡ್ ಬಾಕ್ಸ್ ಫೋಲ್ಡಿಂಗ್ ಕೂಡ ಇರುತ್ತೆ. ಬಾಕ್ಸ್ ಫೋಲ್ಡಿಂಗ್ ಅಂತ ಹೇಳಿದ್ರೆ ಈಗ ಸಡನ್ಲಿ ಯಾರಿಗಾದ್ರೂ ಸ್ಯಾರಿ ಉಟ್ಕೊಳಕ್ ಬರಲ್ಲ, ಈಗ ಅದನ್ನ ಹೆಂಗೆ ಇವರು ಬಾಕ್ಸ್ ಫೋಲ್ಡಿಂಗ್ ಮಾಡಿ ಅವ್ರಿಗೆ ಸರ್ವಿಸ್ ಮಾಡ್ಬೋದು. ಈಗ ಸೊ ಅದನ್ನ ಸರ್ವಿಸ್ ಆದ್ರೂ ಮಾಡಿದ್ರೆ ನಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಮೌಂಟ್ ಬಂದ್ಬಿಡುತ್ತೆ ಸರ್.
ಹೌದು
ಸುಮ್ಮನೆ ಕುತ್ಕೊಂಡ್ರಂತೂ ಯಾರು ದುಡ್ಡು ಕೊಡಲ್ಲ ಅಲ್ವಾ, ಅದಕ್ಕೇನು ಖರ್ಚು ಇರೋದಿಲ್ಲ.
ಹೌದು. ಓಕೆ,
ಸೊ ಅದು ಫೈವ್ ಮಿನಿಟ್ಸ್ ಅಲ್ಲಿ ಅವ್ರು ಡ್ರೇಪ್ ಮಾಡ್ಕೋಬಹುದು. ನೈಲ್ ಆರ್ಟ್ ಕೂಡ ಹೇಳ್ಕೊಡ್ತೀವಿ. ನೈಲ್ ಆರ್ಟಿಸ್ಟ್ ಕೂಡ ಆಗ್ಬೋದು ಸರ್ ಅವರು. ಅಂಡ್ ಸರ್ಟಿಫಿಕೇಶನ್ ಕೂಡ ಇರುತ್ತೆ. ನಮ್ದು I S O register ಆಗಿದೆ ಅಕಾಡೆಮಿ ಕಡೆಯಿಂದ ಅವ್ರಿಗೆ ಸರ್ಟಿಫಿಕೇಶನ್.
ಮಾರ್ಕೆಟಿಂಗ್ ಅಂತಂದ್ರೆ ಹೌದು ಸಡ ಜನರಲ್ ಆಗಿ ಗೊತ್ತಾಗಲ್ಲ.
ಲೈಕ್ ಡಿಜಿಟಲ್ ಮಾರ್ಕೆಟಿಂಗ್, ಈಗ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಹಾ ಪ್ರತಿಯೊಂದು ಸರ್ ಎಲ್ಲ.
ಹ್ಮ್ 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 ಯೂಟ್ಯೂಬ್, ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರೆಲ್ಲ ಅಕಾಡೆಮೀಸ್ ಎಲ್ಲ ಇದಾವ ಬೆಂಗಳೂರಲ್ಲಿ.
ಹೌದು
ಶಿಲ್ಪಾ ಮೇಡಮ್ ಅವ್ರ ಹತ್ರನೇ ಏನಕ್ಕೆ ಬರ್ಬೇಕು ಈ? ಯಾಕಂದ್ರೆ ಈ ಶಿಲ್ಪಾ ಮೇಕಪ್ ಮೇಕಪ್ ಅಕಾಡೆಮಿ ಅನ್ನೋದೇ ಒಂದು ಎಲ್ಲಾ ಕಡೆನೂ ಫೇಮಸ್ ಅಂತ ಸುಮಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀನಿ ನಾನು.
ಹೌದು ಹೌದು
ನಿಮ್ಮ ಹತ್ರ ಬರಕ್ಕೆ ಏನ್ ಕಾರಣ ಮೇಡಮ್?
ಸರ್, ಮೈನ್ ಬಂದು ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಆ, ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿ ಮಾಡ್ತಾ ಇರುವಂತದ್ದು. ಸೊ ಎಲ್ರಿಗೂ ಈಗ ಲಕ್ಷ ಗಟ್ಟಲೆ ಕೊಟ್ಟು ಕಲೀಲಿಕ್ಕೆ ಆಗಲ್ಲ. ಸೊ ಇಷ್ಟು ಒಂದ್ ತರ್ಟಿ ಫೈವ್ ತೌಸಂಡ್ ಇಲ್ಲ ಫಾರ್ಟಿ ಫೈವ್ ತೌಸಂಡ್ ಆದ್ರೆ ಅವ್ರು ಬಂದ್ ಆರಾಮ್ಸೆ ಕಲ್ತ್ಕೊಂಡು ಹೋಗ್ಬೋದು ಸರ್. ಅದೊಂದು ಡಿಫ್ರೆನ್ಸ್ ಇದೆ ಅಂತ ಹೇಳ್ತೇನೆ.
ಓಕೆ,
ಸೊ ಮೇನ್ ಬಂದು ನಾವು ಇಂಡಿವಿಜುವಲ್ ಅಟೆನ್ಷನ್ ಮಾಡ್ತೀವಿ ಸರ್. ಇಲ್ಲಿ ನಾನೇ ಇರ್ತೀನಿ, ನನ್ಗೆ ಯಾವ್ದೇ ತರ ಅಸಿಸ್ಟೆಂಟ್ ಆಗ್ಲಿ ಅಥವಾ ಇನ್ನೊಬ್ರನ್ನ ಯಾರನ್ನೋ ಬಿಟ್ಟೋಗೋದಾಗ್ಲಿ ಇರೋದಿಲ್ಲ.
ಹ್ಮ್
ಎಷ್ಟೇ ಟೈಮ್ ಆದ್ರೂನು ನಾನೇ ಬರ್ತೀನಿ ಸರ್. ಈವನ್ ಬ್ರೈಡ್ಗೆ ಹೋಗಿ ನಾನೇ ಇರ್ತೀನಿ, ನಾನೇ ಟೀಚ್ ಮಾಡ್ತೀನಿ.
ನೀವೇ ಒಂದಲ್ಲ ಹತ್ತು ಸರಿ ಆದ್ರೂ ನೀವೇ ತಿಳಿಸ್ಕೊಡ್ತೀರ ಅವ್ರಿಗೆ.
ಹೌದು ಸರ್. ಈವನ್ ನಾವು ಇಂಟರ್ನ್ಶಿಪ್ ಅಂತ ಈಗ ಏನಾರು ಕಲೀಲಿಲ್ಲ ಅಂತ ಹೇಳಿದ್ರೆ ಈ ಬ್ಯಾಚ್ ಅಲ್ಲಿ ಅವ್ರು ನನ್ ಪರ್ಫೆಕ್ಷನ್ ಬಂದಿಲ್ಲ ಮೇಡಮ್ ಅಂತ ಹೇಳ್ತಾರೆ ಕೆಲವರು. ಸರಿ, ನಾವೇನ್ ಹೇಳ್ತೀವಿ ಅವಾಗ ಇಂಟರ್ನ್ಶಿಪ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಬ್ಯಾಚ್ಗೂ ಅವರು ಬರ್ಬೋದು ಸರ್ ಅವರು. ಅದಕ್ಕೆ ಯಾವುದೇ ರೀತಿ ನಾವು ಫೀಸ್ ತಗೊಳ್ಳೋದಿಲ್ಲ.
ಓಕೆ
ಹ್ಮ್ ಸೊ ನಮ್ ಲೈಫ್ ಟೈಮ್ ಸಪೋರ್ಟ್ ಇರುತ್ತೆ ಸರ್ ಅವ್ರಿಗೆ.
ಅಲ್ವಾ?
ಏನೇ ಡೌಟ್ಸ್ ಇರ್ ಇದ್ರೂನು ಕೂಡ ನಾನ್ ಇರೋವರೆಗೂ ಬರ್ಬೋದು ನಮ್ಮ ಅಕಾಡೆಮಿಗೆ. ಇನ್ ಫ್ಯೂಚರ್ ಅಲ್ಲಿ ಲೈಫ್ ಟೈಮ್ ಏನ್ ಹೇಳ್ತಿದ್ದೀನಿ ನಾನು, ನಾನು ಉಸಿರಿರೋವರೆಗೂ ಬರ್ಬೋದು ಅಂತ ಹೇಳ್ತೀನಿ.
ಖಂಡಿತ ಮೇಡಮ್, ದೊಡ್ಡ ಮಾತು ಮೇಡಮ್.
ಹೌದು.
ಈಗ ಸುಮಾರು ಜನ ಎಲ್ಲ ಬೇರೆ ಬೇರೆ ಜಿಲ್ಲೆಯಿಂದ ಬರ್ಬೇಕಂತ ಇರುತ್ತೆ, ಬಟ್ ಅವ್ರ ಮನೆಯಲ್ಲಿ ಪಾರ್ಲರ್ ಅಂದ ತಕ್ಷಣ ಪಾರ್ಲರ್ ಬೇಡ ಕಲಿಯೋದು ಅಂತ ಒಂದು ಈ ತರ ಒಂದು ಇದ್ ಮಾಡ್ತಿರ್ತಾರೆ.
ಹ್ಮ್
ಸೊ ಅದ್ರ ಬಗ್ಗೆ ಎಲ್ಲ ಸುಮಾರು ಜನ ಬಂದಿದ್ದಾರೆ ಇಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ.
ಹ್ಮ್
ಸೊ ಏನಂತ ಹೇಳ್ತಾರೆ ಅಂತವ್ರಿಗೆ ನೀವೆಲ್ಲ?
ಹೌದು ಸರ್, ಪಾರ್ಲರು ಅದು ಇದು ಅಂತ ಇಲ್ಲ, ಯಾವುದೇ ಕೆಲಸ ಆದ್ರೂ ನಾವು ಶ್ರದ್ಧೆಯಿಂದ ಮಾಡ್ಬೇಕು ಅಂತ ಹೇಳ್ತೀನಿ.
ಸೊ ಅವ್ರಿಗೆ ಇಂಟ್ರೆಸ್ಟ್ ಇರ್ಬೇಕು ಮೈನ್ ಥಿಂಗ್ ಬಂದು. ಮನೆಯಲ್ಲೂ ಕೂಡ ಕಳಿಸ್ಬೇಕು ಅಂತ ಹೇಳ್ತೀನಿ, ಅಪ್ಪ ಅಮ್ಮ ಆಗ್ಲಿ ಅಥವಾ ಯಾರೇ ಆಗ್ಲಿ ಕಳಿಸ್ಬೇಕು, ಹಸ್ಬೆಂಡ್ ಆಗ್ಲಿ ಯಾರೇ ಆಗ್ಲಿ ಕಳಿಸಿ ಅಂತ ಹೇಳ್ತೀನಿ.
ಹಸ್ಬೆಂಡ್ ಆಗ್ಲಿ.
ಈಗ ನಾನು ಹೇಳೋದು ಸರ್, ಎಲ್ಲೇ ಹೋದ್ರು ನಾವು ಫಸ್ಟ್ ಹೋಗೋದೇ ಪಾರ್ಲರ್ಗೆ ಸರ್. ನಾವು ಚೆನ್ನಾಗ್ ಕಾಣಿಸ್ಬೇಕಂದ್ರೆ ಪಾರ್ಲರ್ಗೆ ಹೋಗ್ತೀವಿ, ಇಲ್ಲ ಸಲೂನ್ಗೆ ಹೋಗ್ತೀವಿ.
ಹೌದು,
ಒಂದ್ ಮದ್ವೆಲಿ ನಾವು ಚೆನ್ನಾಗ್ ಕಾಣಿಸ್ಬೇಕು ಅಂತಂದ್ರು ನಾವು ಮೇಕಪ್ ಆರ್ಟಿಸ್ಟ್ ನ ಕರ್ಸ್ಕೊತೀವಿ. ಅದಕ್ಕೆ ಯಾಕೆ ಬೇಜಾರ್ ಮಾಡ್ಬೇಕು? ನಾನ್ ಹೇಳುದು ಸರ್, ಪ್ರತಿಯೊಂದು ಹಾ ಯಾವ್ದೇ ಒಂದು ವರ್ಕ್ ಅಂದ್ರೂ ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ಬೇಕು ಅಂತ ಹೇಳ್ತೀನಿ.
ಯಾವ ವೃತ್ತಿ ಆದ್ರೂ ಗೌರವಿಸ್ಬೇಕು ನಾವು.
ಇವನ್ ಕಸ ಗುಡ್ಸ ಇದರಿಂದ ಹಿಡಿದ್ಬಿಟ್ಟು ಆ ಎಲ್ಲಿ ಎಲ್ಲಿವರೆಗೂ ಅದು ಇರ್ಬೋದು. ಸೊ ಎಲ್ರಿಗೂ ರೆಸ್ಪೆಕ್ಟ್ ಮಾಡಿ ಅಂತೀನಿ. ಅದನ್ನು ತುಂಬಾ ಕೀಳಾದ ಕೆಲ್ಸ ಅಲ್ಲ ಅಂತ ಹೇಳ್ತೀನಿ.
ಹೌದು
ಆ ಸೊ ಅದು ಅದಿಲ್ಲ ಅಂದ್ರೆ ನಾವು ಚೆನ್ನಾಗ್ ಕಾಣ್ಸಕ್ಕೆ ಆಗಲ್ಲ ಸರ್. ಅವ್ರು ಅದನ್ನೊಂಚೂರು ಅರ್ಥ ಮಾಡ್ಕೋಬೇಕು. ನಾನ್ ಹೇಳೋದು ಸರ್, ತರ್ಟಿ ಫೈವ್ ತೌಸಂಡ್ಗೆ ಹೇಳ್ಕೊಡ್ತಾ ಇರೋಂಥದ್ದು professional makeup and hair course ನ. ಮತ್ತೆ ಬ್ಯೂಟಿಷಿಯನ್ ಕೋರ್ಸ್ ಆದ್ರೆ ನಿಮ್ಗೆ ಫಾರ್ಟಿ ಫೈವ್ ತೌಸಂಡ್ ಇರುತ್ತೆ. ಸೊ ನಿಮ್ಗೆ ಎರಡ್ ಮೂರ್ ಬ್ರೈಡ್ ಮಾಡಿದ್ರೆ ಬಂದ್ಬಿಡುತ್ತೆ. ಸುಮ್ನೆ ಕುತ್ಕೋಬೇಡಿ ಹೆಣ್ಮಕ್ಳು ಅಂತ ಹೇಳ್ತೀನಿ. ಆ, ಆಚೆ ಬನ್ನಿ. ಆ, ನೀವು ಎಷ್ಟು ಅಂದ್ರೆ ತಿಂಗಳಿಗೆ ಲಕ್ಷ ಗಟ್ಲೆ ಬೇಕಾದ್ರೂ ಅರ್ನ್ ಮಾಡ್ಬೋದು. ಈವನ್ ತರ್ಟಿ ಫೈವ್ ತೌಸಂಡ್ ಇಂದನೂ ಲಕ್ಷ ಗಟ್ಲೆನೂ ಅರ್ನ್ ಮಾಡ್ಬೋದು.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಈಗ ಕೋರ್ಸಿಗೆಲ್ಲ ಜಾಯ್ನ್ ಆಗಿದ್ದೀರಿ, ಎಲ್ಲಿಂದ ನೀವು ಬಂದಿರೋದು?
ಸರ್, ನಾನು ಔಟ್ ಆಫ್ ಕಂಟ್ರಿಯಿಂದ ಬಂದಿದ್ದೀನಿ, ಕುವೈಟ್ ಅಂತ.
ಓಕೆ.
ನಾನು ಒನ್ ಇಯರಿಂದ ನೋಡ್ತಾ ಇದ್ದೀನಿ ಮ್ಯಾಮ್ ವಿಡಿಯೋಗಳೆಲ್ಲ.
ಹ್ಮ್ ಹ್ಮ್
ನಂಗೆ ತುಂಬ ಆಸಕ್ತಿ ಇತ್ತು ಇದರಲ್ಲಿ, ಕಲಿಬೇಕು ಅಂತ ತುಂಬ ಆಸಕ್ತಿ ಇದೆ.
ಓಕೆ, ಅಲ್ಲಿಂದ ಕಂಟ್ರಿ ಅಲ್ಲಿಂದಲೇ ಈ ಕಡೆ ಬಂದಿದ್ದೀರಾ ನೀವು?
ಒನ್ ಇಯರ್ ಈ ಕಡೆ ಬಂದಿದ್ದೀನಿ.
ಹ್ಮ್ ಹ್ಮ್
ಆ, ಈಗ ಬಂದು ಇಲ್ಲಿ ಜಾಯ್ನ್ ಆಗಿದ್ದೀನಿ. makeup ಆ್ಯಂಡ್ ಬ್ಯೂಟಿಷಿಯನ್ಗೆ ಜಾಯ್ನ್ ಆಗಿದ್ದೀನಿ. ಚೆನ್ನಾಗಿ
ಅಷ್ಟು ದೂರಿಂದ ಅಷ್ಟು ದೂರಿಂದ ಬಂದಿದ್ದೀರಾ, ಹೆಂಗ್ ಅನ್ಸ್ತಾ ಇದೆ ಇಲ್ಲಿ ಎಲ್ಲ?
ತುಂಬ ಖುಷಿ ಅನಿಸ್ತಾ ಇದೆ ಸರ್ ನನಗೆ.
ಹ್ಮ್ ಹ್ಮ್
ತುಂಬ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂದರೆ, ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾನು ಜೀರೋ ಇಂದ ಸ್ಟಾರ್ಟ್ ಆಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಮ್ಯಾಮ್ ಬಂದು ನಾನು ನಂಗೆ ಬರಲ್ಲ ಅಂದರೂ ಕೂಡ ನಾನು ಹಿಂಗೆ ಹಾಕಿದ್ದೀನಿ ಅಂದರೆ ಅದು ಚೆನ್ನಾಗಿಲ್ಲ ಅಂದ್ರೂ ಕೂಡ ಬಿಚ್ಚು ಬಿಟ್ಟು ಮತ್ತೆ ಹಾಕ್ಸ್ತಾರೆ. ನನಗೆ ಅದು ತುಂಬ ಖುಷಿ ಆಯಿತು.
ಓಕೆ
ಹತ್ತು ಸಲ ಆದರೂ ಹೇಳ್ಕೊಡ್ತಾರೆ.
ಸರ್, ನನ್ನ ಹೆಸರು ಪುಷ್ಪಲತಾ ಅಂತ. ನಾನು ಚಿಕ್ಕಬಿದ್ರಕಲ್ಲಿಂದ ಬರ್ತಾ ಇರೋದು. ನಾನಿಲ್ಲಿ makeup ಕೋರ್ಸ್ಗೆ ಜಾಯಿನ್ ಆಗಿರೋದು ಸರ್. ಇಲ್ಲಿ ನನಗೆ ಈ ಅಕಾಡೆಮಿನೇ ಚೂಸ್ ಮಾಡ್ಕೋಬೇಕು ಅಂತ ಅನ್ನಿಸ್ತದೆ ಸರ್. ನಾನು ಯೂಟ್ಯೂಬಲ್ಲಿ ಸುಮಾರು ಅಕಾಡೆಮೀಸ್ ಎಲ್ಲ ನೋಡಿದೆ. ಆದರೆ ನನಗೆ ಇಲ್ಲಿ ಮ್ಯಾಮ್ ಹೇಳ್ಕೊಡ್ತಿದ್ದ ಚೆನ್ನಾಗಿ ಇಷ್ಟ ಆಯಿತು ಸರ್. ನನಗೆ ಎಷ್ಟೋ ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು. ಮತ್ತೆ ತುಂಬಾ ಝೀರೋ ಇಂದ ಬಂದು ಕಲ್ತಿ ಹೋಗಿರೋರು ತುಂಬಾ ಜನ ಇದ್ದಾರೆ, ಪಿ ಜಿಲಿ ಉಳ್ಕೊಂಡು ತುಂಬಾ ದೂರದಿಂದ ಬಂದು. ಹಂಗಾಗಿ ನನಗೂ ಇವರು ಬೆಸ್ಟ್ ಅಂತ ಅನ್ನಿಸ್ತು ಸರ್. ಅದಕ್ಕೋಸ್ಕರ ನಾನು ಇದನ್ನೇ ಚೂಸ್ ಮಾಡ್ಕೊಂಡೆ ಸರ್. ಇಲ್ಲ ಸರ್, ಝೀರೋ ಇಂದಾನೇ ಬಂದಿದ್ದು ನಾವು ಕೂಡ. ತುಂಬಾ ಹೇಳ್ಕೊಟ್ರು.
ಓಕೆ ಓಕೆ
ಆ, ನಮ್ಗಿನ್ನು ಮುಂದೆ ಚೆನ್ನಾಗಿ ಕಲಿತೀವಿ ಅನ್ನೋ ಕಾನ್ಫಿಡೆನ್ಸ್ ತುಂಬಾ ಬಂದಿದೆ ಸರ್.
ಚೆನ್ನಾಗಾಗಿದೆ ಅಂದ್ರೆ ಒಟ್ನಲ್ಲಿ.
ಚೆನ್ನಾಗಾಗಿದೆ ಸರ್.
ಓಕೆ, ಬರುವಂತವ್ರಿಗೆ ಏನಂತ ಹೇಳ್ತಾರೆ ನಿಮ್ ತರ ಇರುವಂತವ್ರಿಗೆ, ಬರುವಂತವ್ರಿಗೆಲ್ಲ ಮಹಿಳೆಯರಿಗೆ
ಸರ್, ಮನೇಲಿ ಕುಂತ್ಕೊಂಡು ನಮ್ಗೇನು ಮಾಡಕ್ಕಾಗಲ್ಲ ಅಂತಿರೋರು ದಯವಿಟ್ಟು ಹೊರಗಡೆ ಬನ್ನಿ. ಈ ಶಿಲ್ಪ ಮೇಕಪ್ ಅಕಾಡೆಮಿಲಿ ಅದು ಇನ್ನೂ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್.
ಬೇರೆ ಕಡೆ ಆದ್ರೆ ಫೀಸು ಜಾಸ್ತಿ ಜಾಸ್ತಿ ಇದೆ, ಆದ್ರೆ ಮ್ಯಾಮ್ ಕಡಿಮೆ ಅಮೌಂಟ್ ಅಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಸರ್.
ಏನೇನ್ ಹೇಳ್ಕೊಡ್ತಾ ಇದಾರೆ ಮೇಡಮ್ ಇದರಲ್ಲಿ?
ಸರ್, ನಮ್ಗೆ ಬೇಸಿಕ್ ಟು ಅಡ್ವಾನ್ಸ್ ವರ್ಗು ಹೇರ್ ಸ್ಟೈಲ್ ಹೇರ್ ಸ್ಟೈಲ್ಸ್ ಬಂದು ನಮ್ಗೆ ಒಂದ್ ಇಷ್ಟೊತ್ತಿಗೆ ಟ್ವೆಂಟಿ ಟ್ವೆಂಟಿ ಫೈವ್ ಡಿಸೈನ್ಸ್ ಹೇಳ್ಕೊಟ್ಟಿದ್ದಾರೆ ಸರ್. ಅಷ್ಟೇ ಅಲ್ಲದೆ sari typing, box folding, nail art, floral art, makeup ಅಲ್ಲಿ ಎಷ್ಟು ವೆರೈಟಿ ಇದೆಯೋ ಅಷ್ಟು ವೆರೈಟಿಯನ್ನು ಮ್ಯಾಮ್ ಹೇಳ್ಕೊಡ್ತಿದ್ದಾರೆ ಸರ್.
ಓಕೆ,
ಬಿಸ್ನೆಸ್ ಮಾಡ್ಕೋಬೇಕು, ಮತ್ತೆ ಹೇಗಿರ್ಬೇಕು, ನಾವು ಕಸ್ಟಮರ್ ಹತ್ರ ಎಲ್ಲ ಹೇಗೆ ಹ್ಯಾಂಡ್ಲ್ ಮಾಡ್ಬೇಕು, ನಾವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೇಗೆ ಕಂಟ್ರೋಲ್ ಅಲ್ಲಿ ನಮ್ಮ ಫ್ಯೂಚರ್ಗೋಸ್ಕರ ಹೇಗ್ ಬಳಸ್ಕೋಬೇಕು ಅನ್ನೋದೆಲ್ಲ ಡೀಟೇಲ್ಸ್ ಎಲ್ಲ ಹೇಳ್ಕೊಟ್ಟಿದ್ದು. ನಿಮ್ಗೆ ಗೊತ್ತಿದೆ, ಇವಾಗ ಎಲ್ಲ ಗೌರ್ಮೆಂಟ್ ಕೆಲ್ಸದಲ್ಲೇ ಇರಲ್ಲ ಹಸ್ಬೆಂಡ್ಸ್, ಪ್ರೈವೇಟ್ ಕೆಲ್ಸದಲ್ಲೂ ಇರ್ತಾರೆ. ಇವಾಗ ನೀವೇ ಲಾಸ್ಟ್ ಟೈಮ್ ನೋಡಿದ್ರಲ್ಲ, ಕೊರೋನಾ ಬಂತು, ಆಗ ಹಸ್ಬೆಂಡ್ಸ್ ಕೆಲ್ಸಕ್ಕೂ ಹೋಗಲ್ಲ. ಅಟ್ಲೀಸ್ಟ್ ನಾವು ನಾವು ಒಂದ್ ಸ್ವಲ್ಪ ದುಡ್ದು ನಾವು ಒಂದ್ ಸ್ವಲ್ಪ ಅಂತ ಸೇವಿಂಗ್ಸ್ ಅಂತ ಮಾಡಿದ್ರೆ ಅದು ನಮ್ ಫ್ಯೂಚರ್ಗೂ ಆಗುತ್ತೆ, ನಮ್ ಫ್ಯಾಮಿಲಿ ಕಾಪಾಡ್ದಂಗೂ ಆಗುತ್ತೆ, ಏನೋ ನಮ್ಮಿಂದ ಒಂದು ಅಳಿಲು ಸೇವೆ ಇದು.
ಮೇಡಮ್ ನಮಸ್ಕಾರ, ನೀವೆಲ್ಲಿಂದ ಬಂದಿರೋದು ಮೇಡಮ್ ಈ ಜಾಯ್ ಈ ಕೋರ್ಸ್ ಜಾಯ್ನ್ ಆಗಕ್ಕೆ?
ನಮಸ್ಕಾರ ಮ್ಯಾಮ್. ನಾನು ಬ ಕಾಡುಗೋಡಿ, ವೈಟ್ ಫೀಲ್ಡ್ ಕಾಡುಗೋಡಿಯಿಂದ ಬಂದಿರೋದು. ಆ, ಇಲ್ಲಿ ಬಂದು ನಾನು ಇಪ್ಪತ್ತು ದಿನ ಆಗ್ತಾ ಇದೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಮೇಡಮ್ಮು. ಆದರೆ ನಾನು ಒಂದು ಇಯರಿಂದ ನಾನು ಸ್ವಲ್ಪ ಒಂದು ಇಯರಿಂದ ಫಾಲೋ ಮಾಡ್ತಾ ಇದ್ದೆ ಮೇಡಮ್ಗೆ. ನಾನು ಇದೇ ಪಾರ್ಲರ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳಿದ್ರು, ತುಂಬ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ನೋಡು, ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ. ನಾನೊಂದು ಮೂರು ನಾಲ್ಕು ಹೋಗಿದ್ದೆ, ಆದರೆ ನನಗೆ ಅಷ್ಟು ಇಷ್ಟ ಆಗಿಲ್ಲ. ಅದಕ್ಕೆ ನಾನು ಇಲ್ಲೇ ಬರ್ತೀನಿ, ಇಲ್ಲೇ ಹೋಗ್ತೀನಿ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಒಬ್ಬಳೇ ಬೇಡ ಟ್ರಾವೆಲಿಂಗ್ ಮಾಡೋದು, ನಾನು ಎಲ್ಲಿ ಅಷ್ಟು ಟ್ರಾವೆಲಿಂಗ್ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲೇ ಹೋಗ್ತೀನಿ ಅಂದಿದ್ದಕ್ಕೆ ನಮ್ಮ ಮನೆಯವ್ರು ಬೇಡ, ತುಂಬ ದೂರ ದೂರ ಆಗ್ತಾ ಇದೆ, ಹೋಗಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲ, ನಾನು ಇಲ್ಲೇ ಹೋಗ್ತೀನಿ ಅಂತ ನಾನು ಇಲ್ಲೇ ಬಂದು ಈ ಜ ಸ್ಟುಡಿಯೋಲ್ಲೇ ಜಾಯ್ನ್ ಆಗಿರೋದು ಮ್ಯಾಮ್.
ಇಲ್ಲಿ ಬಂದ್ಮೇಲೆ ನಿಮ್ಗೆ ಯಾವ ತರ ಅನಿಸ್ತು ಮ್ಯಾಮ್? ಇಲ್ಲಿ ಬರ್ಬೋದಾಗಿತ್ತಾ? ನೀವು ಬಂದಿದ್ದಕ್ಕೆ ಹೆಲ್ಪ್ ಆಯ್ತು ಅಂತ ಅನಿಸ್ತಿದ್ಯಾ?
ಇಲ್ಲ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾರೆ ಮೇಡಮ್ಮು. ಎಲ್ಲರ ಹತ್ರನೂ ತುಂಬ ಫ್ರೆಂಡ್ಲಿಯಾಗಿರ್ತಾರೆ, ಕೋಪ ಮಾಡ್ಕೊಳಲ್ಲ, ತುಂಬ ನಗ್ನಗ್ತಾ ಹೇಳ್ತಾರೆ. ನಮ್ಗೆ ತುಂಬ ಖುಷಿ ಆಗ್ತಾ ಇದೆ ಬಂದು ಜಾಯ್ನ್ ಆಗಿದ್ದಕ್ಕೂ ನಮಗೆ ಇದಿಲ್ಲ ಅಂತ ಹೇಳ್ಬಿಟ್ಟು.
ನಮ್ ವಿಡಿಯೋ ನೋಡೋ ಪ್ರೇಕ್ಷಕರಿಗೆ ಏನಂತ ಹೇಳ್ತೀರಾ ಮೇಡಮ್? ನೀವು ಇಲ್ಲಿ ಬಂದು ಜಾಯ್ನ್ ಆಗ್ಬೋದಾ?
ಇಲ್ಲ, ಜಾಯಿನ್ ಆಗ್ಬೋದು ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಜಾಯಿನ್ ಆಗ್ಬೋದು. ನನ್ನ ಕಡೆಯಿಂದ ಏನು ಹೇಳ್ತೀನಿ ಅಂದರೆ, ತುಂಬ ಯಾಕಂದರೆ ನಾವು ಹೆಚ್ಚಿಗೆ ಏನು ಓದಿಲ್ಲ, ನಾವು ಓದಿರೋದೇ ಆರನೇ ಕ್ಲಾಸು. ಆದರೆ ನನ್ಗೆ ಓದೋಕ್ಕೂ ಬರಲ್ಲ ಇಂಗ್ಲೀಷು. ಆದರೆ ನಾನು ಜಾಯಿನ್ ಆಗಿದ್ದೀನಿ. ಯಾಕಂದ್ರೆ ಒಂದು ಟ್ಯಾಲೆಂಟ್ ಒಂದು ಇರ್ಬೇಕು ಮ್ಯಾಮ್ ಅಷ್ಟೇ. ಅವ್ರಿಗೆ ಟ್ಯಾಲೆಂಟ್ ಒಂದಿದ್ರೆ ಏನು ಬೇಕಾದ್ರೂ ಕಲಿಬೋದು. ಒಂದು ಹೆಣ್ಮಕ್ಳು ಬಂದು ಜೀವನ ಮಾಡ್ಬೋದು ಮೇಡಮ್, ಒಬ್ರ ಮೇಲೆ ಡಿಪೆಂಡ್ ಆಗದಿರೋ ಜೀವನ ಮಾಡ್ಬೋದು.
ಅಂದ್ರೆ ಈ ಅಕಾಡೆಮಿನ ನೀವು ಒಂದ್ ವರ್ಷದಿಂದ ಫಾಲೋ ಮಾಡ್ಕೊಂಡು ಇದೇ ಅಕಾಡೆಮಿ ಬೇಕು ಅಂತ ಬಂದು ಜಾಯ್ನ್ ಆಗಿದ್ದೀರಾ?
ಬೇಕು ಅಂತ ಜಾಯಿನ್ ಆಗಿದ್ದೀನಿ.
ನಮಸ್ಕಾರ ಮೇಡಮ್, ಎಲ್ಲಿಂದ ಬರ್ತಾ ಇರೋದು ನೀವು?
ನಮ್ ನಮಸ್ತೆ ಮೇಡಮ್, ನಾವಿಲ್ಲೇ ಚಂದ್ರಲವಟಿಂದ ಬರ್ತಾ ಇದ್ದೀವಿ.
ಅಂದ್ರೆ ಇವಾಗ makeup ಅಂತ ಹೇಳ್ತಾರಲ್ವಾ, ಈ makeup ಮಾರ್ಕೆಟಿಂಗ್ ಅಲ್ಲಿ ಯಾವ ತರ ಇದೆ, ಅಂದ್ರೆ ಯಾವ ತರ ಕಲಿಬೋದು ಅಂತ ನಿಮ್ ಅನಿಸಿಕೆ ಏನಿದೆ ಇದ್ರ ಮೇಲೆ?
ಮೇಡಮ್, ಈಗ makeup ಅಂದ್ರೆ ತುಂಬಾ ಕಾಂಪಿಟೇಷನ್ ಜಾಸ್ತಿ ಇದೆ. ಹಾಗಾಗಿ makeup ಅಲ್ಲಿ ತುಂಬಾನೇ ವೆರೈಟೀಸ್ ಇದೆ. ಹೆಚ್ ಡಿ makeup ಆಗ್ಬೋದು, ವಾಟರ್ ಪ್ರೂಫ್ makeup ಆಗ್ಬೋದು, ನಾನ್ ಬ್ರೈಡ್ makeup ಆಗ್ಬೋದು, ಬ್ರೈಡ್ makeup ಆಗ್ಬೋದು, ತುಂಬಾನೇ ಇದೆ. ತುಂಬಾನೇ ಕಲಿಯೋದಿದೆ. ಹೆಣ್ಮಕ್ಳು ಕಲ್ತ್ಕೊಂಡ್ರೆ ತುಂಬಾ ಮಂತ್ಲಿಗೆ ಒಂದ್ ಎರಡು ಬ್ರೈಡ್ ಮಾಡಿದ್ರು ಸಾಕಾಗುತ್ತೆ. ಅವರು ತರ್ಟಿ ತೌಸಂಡ್ ವರೆಗೂ ಅರ್ನ್ ಮಾಡ್ಬೋದು.
ತರ್ಟಿ ತೌಸಂಡ್ ವರ್ಗೂ ಅರ್ನ್ ಮಾಡ್ಬೋದು ಅಂತ.
ಅರ್ನ್ ಮಾಡ್ಬೋದು.
ಅಂದ್ರೆ ಇದಕ್ಕೆ ಬಾಯ್ಸ್ ಗರ್ಲ್ಸ್ ಅಂತ ಏನು ಇಲ್ಲ, ಎಜುಕೇಶನ್ ಅಂತ ಏನು ಇಲ್ಲ.
ಆ ಥರ ಏನಿಲ್ಲ, ಎಜುಕೇಶನ್ ಇದೆ ಏನಿಲ್ಲ ಮೇಡಮ್. ಓದ್ಲಿಲ್ಲ ಅಂದ್ರೆ ಬಂದು ಕಲ್ತ್ಕೊಂಡು ಹೋಗ್ಬೋದು.
ಇದರಿಂದ ಏನ್ ಯೂಸ್ ಅಂದ್ರೆ ನಿಮ್ಗೆ ಅನ್ಸುತ್ತಾ ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರು ಯೂಸ್ ಆಗ್ಬೋದು ಅಂತ?
ಹೌದು ಮೇಡಮ್, ತುಂಬಾ ಯೂಸ್ ಆಗುತ್ತೆ.
ಹಲೋ ಮೇಡಮ್ ನಮಸ್ಕಾರ, ನೀವ್ಯಾಕೆ ಈ ಅಕಾಡೆಮಿನ ಚಾಯ್ಸ್ ಮಾಡಿದ್ದೀರಾ ಮತ್ತೆ ಇಲ್ಲಿ ಬಂದು ಏನೇನ್ ಕಲ್ತಿದ್ದೀರಾ ಅಂತ ಹೇಳ್ತೀರಾ?
ನಮಸ್ತೆ ಮ್ಯಾಮ್. ಮ್ಯಾಮ್, ನಾವು makeup ಕೋರ್ಸ್ಗೆ ಜಾಯಿನ್ ಆಗಿದ್ದೀವಿ.
ಹಾ ಹಾ
ಈಗ ಹೇರ್ ಸ್ಟೈಲ್ ಹೇಳ್ಕೊಟ್ಟಿದ್ದಾರೆ.
ಹೇರ್ ಸ್ಟೈಲ್ ಮಾಡ್ತಾ ಇದ್ದೀವಿ. ತುಂಬ ಇಷ್ಟ ಆಯಿತು ಮ್ಯಾಮ್ ಈ ಅಕಾಡೆಮಿಗೆ ಸೇರ್ಕೊಂಡು.
ನಿಮ್ಗೆ ಯಾಕೆ ಅನ್ನಿಸ್ತು ನೀವು ಇಲ್ಲೇ ಬಂದು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲೇ ಬಂದು ಜಾಯ್ನ್ ಆಗ್ಬೇಕು ಅಂತ?
ನಾವು ತುಂಬ ವಿಡಿಯೋಸ್ ಎಲ್ಲ ನೋಡಿದ್ವಿ ಮ್ಯಾಮ್, ಬೇರೆ ಕಡೆ ಎಲ್ಲ ನಾವು ವಿಚಾರಿಸಿದ್ವಿ. ನಮ್ಗೆ ಬೆಸ್ಟ್ ಅನಿಸ್ತು ಈ ಅಕಾಡೆಮಿ, ಅದಕ್ಕೆ ಇಲ್ಲೇ ಬಂದು ಜಾಯಿನ್ ಆಗಿದ್ವಿ ಮ್ಯಾಮ್. ತುಂಬ ಇಷ್ಟ ಮ್ಯಾಮ್.
ಇಲ್ಲಿ ಬಂದಾಗಿಂದ ನೀವು ಎಷ್ಟು ಕಲ್ತಿದ್ದೀರಾ ಮೇಡಮ್?
ಹೇರ್ ಸ್ಟೈಲ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹೇರ್ ಸ್ಟೈಲ್ ಇವಾಗ ಕಂಪ್ಲೀಟ್ ಆಗ್ತಾ ಇದೆ, ನೆಕ್ಸ್ಟ್ makeup ಹೇಳ್ಕೊಡ್ತಾರೆ.
ಮತ್ತೆ ನಿಮ್ಮಂತ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಮನೇಲಿ ಇರೋರ್ಗೆ ಏನಂತ ಸಜೆಸ್ಟ್ ಮಾಡ್ತೀರಾ ಮೇಡಮ್? ಮತ್ತೆ ಯಾಕೆ ಇದೇ ಇದೇನೆ ಚಾಯ್ಸ್ ಮಾಡ್ಕೋಬೇಕು ಅವರು?
ಮ್ಯಾಮ್, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ತುಂಬ ಕಡೆ ವಿಚಾರಿಸಿ the best ಅಂತ ಅಂದ್ಬಿಟ್ಟು ಇಲ್ಲೇ ಬಂದಿದ್ದೀವಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಏನು ಒಂದು ಸಹ ಒಂದು ಪಿನ್ ಸಹ ಹಾಕಕ್ ಬರ್ದೇ ಇರೋ ಕೂಡ ಆರಾಮಾಗಿ ಬಂದು ಕಲಿಬೋದು ಮ್ಯಾಮ್. ಬೆಸ್ಟ್ ಅಂತ ಹೇಳ್ತೀನಿ ಈ ಅಕಾಡೆಮಿಗೆ ಬಂದು.
ಚಿಕ್ಕ ಫಂಕ್ಷನ್ ಹೋಗ್ತೀವಿ ಅಂದ್ರೂ ಒಂದ್ ಹೇರ್ ಸ್ಟೈಲ್ ಇಲ್ದಲೆ, ಒಂದ್ makeup ಇಲ್ದಲೆ ಹೋಗೋದಿಲ್ಲ. ಸುಮ್ನೆ ಕುತ್ಕೊಂಡ್ರೆ ಯಾರು ಕೊಡಲ್ಲ ಸರ್. ಮೇನ್ ಅಂದ್ರೆ ಸುಮ್ನೆ ಹಿಂಗ್ ಹೋದ್ರೆ ನಮ್ಗೊಂದು ಮೂರ್ ಸಾವಿರ ರೂಪಾಯಿ ಬರುತ್ತೆ. ಸಿಂಪಲ್ ಆಗಿ ಮಾಡ್ತೀವಿ ಅಂದ್ರು ಕೂಡ. ಸೊ ಮೂರು ಇಲ್ಲ ಹತ್ತು ಬ್ರೈಡ್ ಮಾಡಿದ್ರೆ ಈಗ ಟೆನ್ ಟು ಟೆನ್ ಪ್ಲಸ್ ಇದೆ.
ಹ್ಮ್ ಹ್ಮ್
ಸೊ ಲೈಕ್ ಆ ತರ ಅವ್ರು ಏನಿಲ್ಲ ಅಂದ್ರೂ ಸರ್ ಒಂದ್ ತಿಂಗಳಿಗೆ ಒಂದು forty to fifty thousand earn ಮಾಡ್ಬೋದು.
ನಲ್ವತ್ತರಿಂದ ಐವತ್ತು ಸಾವಿರ ಆರಾಮಾಗಿ ಅಲ್ವಾ?
ಹೌದು ಸರ್. ಅವ್ರು ಕೊಟ್ಟಿರೋ ದುಡ್ಡಿಗೆ ಏನೂ ಮೋಸ ಆಗೋದಿಲ್ಲ. ಅವ್ರು ಕೊಡೋದು thirty five thousand makeup artist ಕೋರ್ಸ್ಗೆ.
ಹ್ಮ್
ಸೊ ಅದನ್ನ ಒಂದು ಎರಡು ಬ್ರೈಡ್ ಮಾಡಿದ್ರೆ ಅವ್ರು ಅರ್ನ್ ಮಾಡ್ಕೊಂಡ್ಬಿಡ್ತಾರೆ. ಲೈಕ್ ಒಂದು ಚಿಕ್ಕದಾಗಿ ಒಂದು ಬ್ಯೂಟಿ ಪಾರ್ಲರ್ ನ ಓಪನ್ ಮಾಡ್ಕೋಬಹುದು ಸರ್ ಅವ್ರು ಹಳ್ಳಿ ಕಡೆ ಹೋಗ್ಬಿಟ್ಟು. ಅದ್ರ ಜೊತೆಗೆ ಅವ್ರಿಗೆ makeup ಆರ್ಡರ್ ಸಿಗುತ್ತೆ.
ಹ್ಮ್ ಹ್ಮ್
ಎರಡು ಕಲ್ ಕಲ್ತ್ರೆ ಅವ್ರಿಗೆ ವರ್ಕೌಟ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಏನ್ ತೊಂದರೆ ಇಲ್ಲ.
ಹಾ, ತೊಂದರೆ ಇಲ್ಲ ಸರ್.
ಎರಡು ಆದ್ರೆ ಪ್ಯಾಕೇಜ್ ಅಲ್ಲೇ ಅಲ್ವಾ?
ಎರಡು ಆದ್ರೆ ಇದು ಜಾಸ್ತಿ ಆರ್ಡರ್ ಸಿಗುತ್ತೆ ಅವ್ರಿಗೆ. ಹೌದು,
ಹೌದು, ಇದನ್ನು ಸಿಗುತ್ತೆ, ಇವೆಂಟ್ಸ್ ಗಳನ್ನು ಸಿಗುತ್ತೆ, ಮತ್ತೆ ರೆಗ್ಯುಲರ್ ಆಗಿನೂ ಇದಾವೆ.
ರೆಗ್ಯುಲರ್ ಕಸ್ಟಮರ್ ಕೂಡ ಸೆಲೂನ್ಗೆ ಬರ್ತಾರೆ
ಎರಡು ಸೇರಿದ್ರೆ ಯಾವ ತರ ಮೇಡಮ್? ಒಂದು ಟೂ ಮಂತ್ ಆಗುತ್ತೆ course?
sir. Around two months, fifty to fifty five days ಆಗುತ್ತೆ sir.
ಏನು ಅಮೌಂಟ್ ಚಾರ್ಜಸ್ ಇದೆ madam?
Forty five thousand ಇದೆ ಎರಡು ತಗೋತೀನಿ ಅಂದ್ರೆ.
ಹ್ಮ್
ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಆದ್ರೆ ತರ್ಟಿ ಫೈವ್ ತೌಸಂಡ್.
ಓಕೆ, ಪ್ರೊಫೆಷನಲ್ಗೆ ಎಷ್ಟು? ಒನ್ ಒನ್ ಮಂತ್ ಇದೆಯಾ?
ಸರ್, ಅದು ತರ್ಟಿ ಫೈವ್ ಡೇಸ್ ಇದೆ.
Thirty five days.
ಹೌದು
Okay madam, ಈಗ ಕೆಲವರು ಬೇರೆ ಕಡೆಯಿಂದ ಬರ್ತಿರ್ತಾರೆ, ಅವ್ರಿಗೇನ್ ಗೊತ್ತಿರಲ್ಲ, ಅವ್ರಿಗೇನಾದ್ರು ನೀವು ರೆಕಮೆಂಡ್ ರೆಫರ್ ಮಾಡ್ತಾರೆ ಇಲ್ಲೆಲ್ಲ ಪಿ ಜಿಯಲ್ಲಿ?
ಸರ್. ಸುಮಾರು ಜನ ಪಿ ಜಿ ಇದ್ಬಿಟ್ಟು ಕಲ್ತ್ಬಿಟ್ಟು ಹೋಗಿದ್ದಾರೆ. ನಮ್ಮ ಅಕಾಡೆಮಿ ಅಕ್ಕಪಕ್ಕದಲ್ಲಿ ಸುಮಾರು ಪಿ ಜಿಸ್ ಇದೆ. ಸಜೆಸ್ಟ್ ಮಾಡ್ತೀವಿ.
ಹ್ಮ್
ಅದೇನ್ ಬರುತ್ತೆ ಅವ್ರು ಪೇಮೆಂಟ್ ಮಾಡ್ಕೊಂಡು ಒಂದ್ ಮಂತ್ ಕಲ್ತ್ಕೊಂಡು ಆರಾಮ್ಸೆ ಹೋಗ್ಬೋದು ಸರ್. ಇಲ್ಲ ಟೂ ಮಂತ್ಸ್ ಇದ್ರೆ ಟೂ ಮಂತ್ಸ್ ಕಲ್ತ್ಕೊಂಡು ಹೋಗ್ಬೋದು
ಹೋಗ್ಬೋದಲ್ವಾ? ಟೈಮಿಂಗ್ ಏನಿದೆ ಮೇಡಮ್ ಇಲ್ಲೇನು ಬೆಳಗ್ಗೆಯಿಂದ?
ಸರ್. ನಮ್ದು ಬಂದು ಮಂಡೇ ಟು ಫ್ರೈಡೆ ಇರುತ್ತೆ. ಮಂಡೇ ಟು ಫ್ರೈಡೆ ಅಂದ್ರೆ ಲೈಕ್ ಸೋಮವಾರದಿಂದ ಶುಕ್ರವಾರದವರೆಗೂ ಕ್ಲಾಸಸ್ ಇರುತ್ತೆ.
ಹ್ಮ್
ಟೈಮಿಂಗ್ಸ್ ಬಂದು ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ.
ಹ್ಮ್ ಹ್ಮ್.
ಹ್ಮ್ ನಮ್ದು ಅಕಾಡೆಮಿ ಇರೋದು ಚಂದ್ರ ಲೇಔಟ್, ವಿಜಯನಗರ, ಬ್ಯಾಂಗ್ಳೂರಲ್ಲಿ. ಆ ನಾವು ಕೋರ್ಸಸ್ ನ ಕಂಡಕ್ಟ್ ಮಾಡ್ತಾ ಇದೀವಿ, professional makeup artist and beautician course ನ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಒಳ್ಳೆ ಮೇಕಪ್ ಆರ್ಟಿಸ್ಟ್ ಆಗ್ಬೇಕು, ದೊಡ್ಡ ಮೇಕಪ್ ಆರ್ಟಿಸ್ಟ್ ಆಗ್ಬೇಕು ಅನ್ನೋರು ಖಂಡಿತವಾಗೂ ಬಂದು ಜಾಯ್ನ್ ಆಗ್ಬೋದು.